ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಯಾರೋ ಒಂದು ಸಹಾಯ ಮಾಡ್ತಾರೆ ನಿಮಗೆ, ಅಪ್ಪ ನಾನು ಎಷ್ಟು ಕಷ್ಟ ಆಗಿತ್ತು ಅದನ್ನು ಸಲೀಸಾಗೋಗ್ಬಿಡ್ತು ಅಂತ ಆ ರೀತಿಯಲ್ಲಿ ಕೆಲಸದಲ್ಲಿ ತೊಡಕಿನ ನಿವಾರಣೆಯಾಗುತ್ತೆ, ಚೆನ್ನಾಗಿದೆ. ಆದರೆ ಸ್ವಲ್ಪ ಹಣ ಕಳ್ಕೊಳ್ತೀರಾ, ಆ ರೀತಿಯ ಒಂದು ಲಕ್ಷಣ ಇದೆ, ಸ್ವಲ್ಪ ಹುಷಾರು. ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರು ಮುಖ್ಯವಾಗಿ ಸ್ವಲ್ಪ ಹುಷಾರಾಗಿರಿ. ಅಥವಾ ನೀವೇನೋ ಡೆಪಾಸಿಟ್ ಮಾಡಬೇಕು ಈ ಥರದ್ದೇನಾದರೂ ಇದ್ದರೆ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ, ತೊಂದರೆ ಮಾಡ್ಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ದಿವಸ ತೊಂದರೆ ಇದೆ. ಮನೆ ಸಾಲದು ಅಂತ ಅಲ್ಲೂ ಬೈಸ್ಕೊಂಡು, ಅಲ್ಲಿ ಬೈಸ್ಕೊಳ್ಳೋದು ಸಾಲದು ಅಂತ ಟ್ಯೂಷನ್ ಹತ್ರ ಈ ಥರ ಬೈಸ್ಕೊಳ್ಳುವ ಹೊರೆ ನಿಮಗೆ. ಅದಕ್ಕೆ ಏನಪ್ಪ, ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ, ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ಸ್ವಲ್ಪ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಲಾಭ, ಅನುಕೂಲ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ, ಚೆನ್ನಾಗಿದೆ. ಈ ದಿವಸ ಸ್ತ್ರೀಯರಿಗೆ ನಷ್ಟ ಅಧಿಕವಾಗಿದೆ, ಆರೋಗ್ಯ ಬಾಧೆ ಸೂಚಿಸ್ತಾ ಇದೆ, ವಿಪರೀತವಾಗಿ ಕಳ್ಕೊಳ್ತೀರಾ, ವಸ್ತು ಕಳ್ಕೊಳ್ತೀರಾ, ಮತ್ತು ಮನಸ್ಸು ನಿರಾಳವಾಗಿರಲ್ಲ, ಸ್ವಲ್ಪ ಸಿಡಿಮಿಡಿ ಇರ್ತದೆ ವೃಶ್ಚಿಕ ರಾಶಿಯವರಿಗೆ. ಇದಕ್ಕೆ ಏನಪ್ಪ, ದುರ್ಗಾ ಪ್ರಾರ್ಥನೆ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. IT ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ, ಈ ಮೆಡಿಕಲ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಬಹಳ ಒಂದು ಹೊಸ ಅವಕಾಶಗಳಾಗಬಹುದು, ಅಥವಾ ಇರ್ತಕ್ಕಂಥದ್ರಲ್ಲೇ ಒಂದು ಹೊಸ ಪ್ರಯತ್ನಗಳು, ಅದಕ್ಕೆ ಒಂದು ವಿಶೇಷ ಐಡೆಂಟಿಟಿ ಸಿಗ್ತಕ್ಕಂಥದ್ದು, ಈ ಥರದ್ದು ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಕಾಲಿನ ನೋವು, ಕಾಲಿನ ಬಾಧೆ ವಿಪರೀತವಾಗಿ ಕಾಡುತ್ತೆ, ಸ್ವಲ್ಪ ಗಮನಿಸಿ. ಆಮೇಲೆ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಕಿಡಿಕಿಡಿ ಸಿಡಿಮಿಡಿ ಇರ್ತದೆ. ಈ ಒಂಥರ ಬೆಂಕಿ ವಾತಾವರಣ, ಒಲೆ ಮೇಲೆ ಕೂತ್ಕೊಂಡು ಹಾಗೆ ಆಗುತ್ತೆ ಅಂಥದ್ದೊಂದು ಭಾವನೆ, ಭಾಸ ಆಗುತ್ತೆ. ಇದರ ನಿವಾರಣೆಗೆ ಶಿವಶಕ್ತಿ ಆರಾಧನೆ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ವಾಹನ ಏನು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತೀವಲ್ಲ, ಆ ವಿಭಾಗದಲ್ಲಿ ಇರ್ತಕ್ಕಂಥವ್ರು ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಮತ್ತು ಹೈನುಗಾರಿಕೆ, ಮತ್ತು ವಸ್ತ್ರ ವ್ಯಾಪಾರ, ಮತ್ತು ಆಭರಣ ಅಂಗಡಿಗಳು ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಈ ದಿವಸ. ಮತ್ತು ಬಹಳ ವಿಶೇಷವಾಗಿ ನಿಮ್ಮ ವಿಶೇಷ ಫಲ ಅಂದರೆ ಬುಧ ಭಾಗ್ಯದಲ್ಲಿರ್ತಕ್ಕಂಥವನು, ಹೀಗಾಗಿ ಬಂಧುಗಳ ಸಹಕಾರ ಉಂಟಾಗುತ್ತೆ. ತುಂಬ ಆಪ್ತತೆಯಿಂದ, ಪ್ರೀತಿಯಿಂದ ಸಹಾಯ ಮಾಡ್ತಾರೆ, ಯಾವುದೇ ಏನು ನಿರೀಕ್ಷೆ ಇಟ್ಕೊಳ್ಳದೆ. ಅದೇ ತಾನೇ ಬೇಕಾಗಿರೋದು, ಅಂಥದ್ದೊಂದು ಲಕ್ಷಣ ಇದೆ. ಆದರೆ ಈ ದಿವಸ ಸಂಗಾತಿಯ ಆರೋಗ್ಯ ವ್ಯತ್ಯಾಸ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ. ಹಾಗಾಗಿ ನೀವು ಅವರ ಪರವಾಗಿ ಒಂದು ದುರ್ಗಾ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಕಿರಿಕಿರಿ ಇದೆ ಈ ದಿವಸ.
ಈ ದಿವಸ ಯಾವುದೊಂದು ಕೆಲಸವೂ ಪೂರ್ಣವಾಗೋದಿಲ್ಲ, ವಿಘ್ನಗಳಾಗೋದು, ತೊಡಕು, ಈ ಥರದ್ದೊಂದು ಲಕ್ಷಣ ಇದೆ. ಇನ್ನು ಈ ದಿವಸ ಚಂದ್ರ ಷಷ್ಠಾಧಿಪತಿ ಪಂಚಮದಲ್ಲಿದ್ದಾನೆ. ಹೀಗಾಗಿ ಮಕ್ಕಳ ಸಲುವಾಗಿ ಏನೋ ಸಾಲ ಮಾಡಬೇಕಾದ ಪರಿಸ್ಥಿತಿ, ಅವರ ಒಂದು ಆರೋಗ್ಯವೋ ಅವರ ಒಂದು ವಿದ್ಯೆಯೋ ಈ ಥರದ್ದು ಒಂದು ಲಕ್ಷಣ ಇದೆ. ಸ್ವಲ್ಪ ಮನಸ್ಸು ಬೆಂಕಿ ವಾತಾವರಣದಲ್ಲಿರ್ತದೆ, ಸಮಾಧಾನ ತಪ್ಪಿ ಹೋಗುತ್ತೆ, ಈ ಥರದ್ದು ಒಂದು ಲಕ್ಷಣ ಇದೆ ಈ ದಿವಸ. ಹೀಗಾಗಿ ನೀವು ಈಶ್ವರನಿಗೆ ಒಂದು ಅಭಿಷೇಕ ಮಾಡಿಸಿ, ರುದ್ರಾಭಿಷೇಕ ಮಾಡಿಸಿ, ನೀವು ಕೂಡ ತುಂಬ ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿಯವರಿಗೆ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಿ, ಗಮನ ಇಟ್ಕೊಳ್ಳಿ. ಸ್ಕಿಡ್ ಆಗಿ ಬಿದ್ದುಬಿಡೋದು, ರಕ್ತ, ಗಾಯ ಈ ಥರದ್ದೆಲ್ಲ ಲಕ್ಷಣ, ಸ್ವಲ್ಪ ಹುಷಾರು. ಇನ್ನು ಈ ದಿವಸ ವೃತ್ತಿಯಲ್ಲೂ ಕೂಡ ಏನು ಅಷ್ಟು ಸಮಾಧಾನ ಇಲ್ಲ, ಸ್ವಲ್ಪ ಕಿರಿಕಿರಿ ಇರ್ತದೆ. ಒಂದು ಏನಪ್ಪ ಅಂದರೆ ಸಂಗಾತಿ ಸಪೋರ್ಟ್ ಇದೆ ಸ್ವಲ್ಪ ಮಟ್ಟಿಗೆ, ಅದು ಒಂದು ಸಮಾಧಾನ ನಿಮಗೆ. ಮತ್ತು ಈ ದಿವಸ ಸ್ವಲ್ಪ ಶಿಸ್ತು ಕಡಿಮೆ, ಹೀಗಾಗಿ ಕಾರ್ಯಹಾನಿ ಹೆಚ್ಚು. ಎಲ್ಲ ತೊಡಕಿನ ನಿವಾರಣೆಗೆ ಗಣಪತಿ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಶಾಂತಾಯ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಮನಸ್ಸಿಗೆ ಸ್ವಲ್ಪ ಶಾಂತತೆ ಸಿಗುತ್ತೆ.
ಇಂದಿನ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ ಹಾಗೆ ಈ ದಿನದ ಪಂಚಾಂಗದ ವಿಶೇಷತೆ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.